ವೀಕ್ಷಕರಿಗೆ ನಮಸ್ಕಾರ, ನಾನು ಸಿ ಎಂ ಮನೋಜ್. ಇವತ್ತು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವಂತಹ ಚಂದ್ರವನ ಆಶ್ರಮದಲ್ಲಿ ನಾವು ಇದ್ದೇವೆ. ಚಂದ್ರವನ ಆಶ್ರಮದಲ್ಲಿ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ ಅಂದರೆ ಇವರು ತ್ರಿವಿಧ ದಾಸೋಹಿ ಎಂದೇ ನಮ್ಮ ಈ ಭಾಗದ ಇಲ್ಲಿ ಪ್ರಖ್ಯಾತಿ ಪ್ರಖ್ಯಾತಿಯಾಗಿರುವಂತಹ ಸ್ವಾಮೀಜಿಯವರ ಒಟ್ಟಿಗೆ ನಾವು ಈಗ ಇದ್ದೇವೆ. ಸ್ವಾಮೀಜಿ, ಮೊದಲಿಗೆ ನಿಮಗೆ ನಮಸ್ಕಾರ.
ಶರಣಾರ್ಥಿ.
ಸ್ವಾಮೀಜಿ, ನಿಮ್ಮ ಈ ಆಧ್ಯಾತ್ಮಿಕ ಜೀವನ ಎಲ್ಲಿಂದ ಪ್ರಾರಂಭ?
ನನಗೆ ಏಳನೇ ಕ್ಲಾಸಿಂದ ಆಧ್ಯಾತ್ಮಿಕದ ಬಗ್ಗೆ ಬಹಳ ಆಸಕ್ತಿ ಇತ್ತು. ನಾನು ಒಂಬತ್ತನೇ ಕ್ಲಾಸ್ಗೆ ಯಡಿಯೂರಿಗೆ ಹೋದೆ. ಅಲ್ಲಿ ಸಂಸ್ಕೃತ, ವೇದ, ಆಗಮ ಮತ್ತು ಜ್ಯೋತಿಷ್ಯ ಪಾಠಶಾಲೆಯಲ್ಲಿ ಅಭ್ಯಾಸ ಮಾಡಲಿಕ್ಕೆ ಹೋದೆ. ಅಲ್ಲಿಂದ ನಾನು ಪ್ರಾರಂಭ ಆಗಿದ್ದು ಇಪ್ಪತ್ತೆರಡು ಇಪ್ಪತ್ತೆರಡೂವರೆ ವರ್ಷಕ್ಕೆ ಪೀಠಾಧಿಪತಿಗಳಾಗಿದ್ದು.
ನೀವು ಯಾಕೆ ಆಧ್ಯಾತ್ಮಿಕದ ಕಡೆಗೆ ಜಾಸ್ತಿ ಆಸಕ್ತಿಯನ್ನ ನೀಡಿದ್ರಿ?
ಆಧ್ಯಾತ್ಮಿಕ ಅನ್ನೋದು ತಾನು ಅನುಭವಿಸಿ ಪಡೆದಂಥದ್ದನ್ನ ಇನ್ನೊಬ್ಬರಿಗೆ ಕೊಡೋದೇ ಆಧ್ಯಾತ್ಮಿಕ. ಆಧ್ಯಾತ್ಮಿಕದಲ್ಲಿ ಸತ್ಸಂಗ ಅಂತ ಮಾಡ್ತೀವಿ. ಸತ್ ಅಂದ್ರೆ ಸತ್ಯವನ್ನ, ಚಿತ್ ಅಂದ್ರೆ ಜ್ಞಾನವನ್ನ, ಆನಂದ ಸಚ್ಚಿದಾನಂದ ಅಂತ ಆನಂದ, ಈ ಮೂರನ್ನು ನೀಡುವಂತ ವಿದ್ಯೆ ಯಾವ್ದಾದ್ರು ಇದೆ ಅಂತ ಅಂದ್ರೆ ಅದು ಆಧ್ಯಾತ್ಮಿಕದ ಒಂದು ವಿದ್ಯೆ. ಪ್ರತಿಯೊಬ್ಬ ಮನುಷ್ಯನು ಯೋಚನೆ ಮಾಡೋದೇನಂದ್ರೆ ತಾನು, ತನ್ನ ಮಕ್ಕಳು, ತನ್ನ ಕುಟುಂಬ. ಒಬ್ಬ ಸಂತನಾದ್ರೆ ದೇಶ, ಧರ್ಮ, ವಿಶ್ವ ಎಲ್ಲವನ್ನ ಚಿಂತಿಸೋರು ಈ ಜಗತ್ತಿನೊಳಗೆ ಯಾರು ಇದ್ದಾರೆ ಅಂತಂದ್ರೆ ಅದು ಸಂತರು ಅಂತ ನಾನು ಬಹಳ ಸಲ ಹೇಳ್ತೇನೆ.
ನಿಮ್ಮ ಬಾಲ್ಯದ ಜೀವನ ಎಲ್ಲ ಹೇಗಿತ್ತು?
ಬಾಲ್ಯದ ಜೀವನಗಳು ಬಹಳ ಕಡಿಮೆ ಜೀವನ. ಐದು ಆರನೇ ಕ್ಲಾಸ್, ಏಳನೇ ಕ್ಲಾಸ್ ಅಷ್ಟೇ ಜೀವನ. ಅದಷ್ಟು ಅಷ್ಟು ಗೊತ್ತೇ ಆಗ್ತಿರ್ಲಿಲ್ಲ. ಆ ಜೀವನದಲ್ಲೂ ಸಹ ನನ್ನ ಪೂರ್ವಾಶ್ರಮದವರು, ತಂದೆಯವರು ಧಾರ್ಮಿಕವಾಗಿದ್ದಂಥವ್ರು, ವೈದಿಕ ಪೂಜೆ ಪುನಸ್ಕಾರಗಳನ್ನ ಕಲಿತಂಥವ್ರು. ಅವ್ರು ನಮಗೆ ಕಲಿಸಿರೋದೇ ಧರ್ಮದ ವಿಚಾರದನ್ನ ಕಲಿಸಿದ್ರ. ಆಗ್ಲೇ ಚಿಕ್ಕವರಿದ್ದಾಗಲೇ ನಾನು ಪೂಜೆಗೆ ಹೋಗ್ತಾ ಇದ್ದೆ, ಚಿಕ್ಕವರಿದ್ದಾಗಲೇ ನಾಮಕರಣ ಮಾಡ್ಸಕ್ ಹೋಗ್ತಾ ಇದ್ದೆ, ಚಿಕ್ಕವರು ಇದ್ದಾಗಲೇ ಲಗ್ನ ಪತ್ರಿಕೆ ಬರಿತಾ ಇದ್ದೆ, ಆವಾಗ್ಲೇ ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಯಂತ್ರ ಬರಿತಾ ಇದ್ದೆ. ಅಂದ್ರೆ ನನಗೆ ಬಾಲ್ಯದಿಂದ ಅದರ ಮೇಲೆ ಆಸಕ್ತಿ ಇತ್ತು ನನಗೆ. ಆ ಒಂದಿಷ್ಟು ಕ್ರಿಕೆಟ್ ಆಡಿದ್ದ ನೆನಪುಗಳು, ಒಂದಿಷ್ಟು ಖೋಖೋ ಆಡಿರೋ ನೆನಪುಗಳು, ಕಬಡ್ಡಿ ಆಡಿರೋ ನೆನಪು, ಮತ್ತು ಲಗೋರಿ ಆಡಿರುವಂತ ನೆನಪುಗಳು, ಆಮೇಲೆ ಆ, ಕದ್ದು ಆ, ನಲ್ಲಿಕಾಯಿ ತಿಂದಿರುವಂತ ನೆನಪುಗಳು, ಆ ಸೀಬಿಕಾಯಿ ತಿಂದಂತ ನೆನಪುಗಳು, ಮಾವಿನ ಹಣ್ಣು ಹಳ್ಳಿಗೆ ಬಂದ್ರೆ ರಜಕ್ಕೆ ಮಾವಿನ ಮರ ಎಲ್ಲಿದೆ ಅಂತ ಕಿತ್ಕೊಂಡು ತಿನ್ನುವಂತ ಒಂದು ಇದು. ಸೊ ಇವೆಲ್ಲ ಒಂದು ಬಾಲ್ಯದಲ್ಲಿ ಸಾಕಷ್ಟು ನೋಡ್ತಾ ನೋಡ್ತಾ ಸಂಸಾರದಲ್ಲಿ ಆಗ್ಲೇ ನನಗೆ ಬೇಡ ಅಂತ ಅನಿಸಿತ್ತು. ಸೊ ಒಂದ್ ರೀತಿ ಬಾಲ್ಯದ ಜೀವನಗಳು ತುಂಬಾ ಕಡಿಮೆ ಇದೆ. ನನ್ನ ಬಾಲ್ಯ ಜೀವನ ಬಹಳ ಕಡಿಮೆ ಪ್ರಮಾಣದಲ್ಲಿ ನಾನು ಅನುಭವಿಸಿದ್ದೀನಿ. ನಾಟಕಗಳು ಮಾಡಿದ್ದೀವಿ, ಅವಾಗ ಸಾಕ್ಷರತ್ವದಲ್ಲಿ ಸೇರ್ಕೊಂಡು ಹಾಡುಗಳು ಬರೆದಿದ್ದೀವಿ. ಬಹಳಷ್ಟು ಕಲೆ ಬಗ್ಗೆನೂ ಆಸಕ್ತಿ ಇತ್ತು. ಆ ಮತ್ತೆ ಎಲ್ಲಾ ತರದ್ದು ಧಾರ್ಮಿಕ ಬಗ್ಗೆ ಇತ್ತು, ಕ್ರೀಡೆ ಬಗ್ಗೆ ಇತ್ತು.
ಸಂಗೀತದ ಬಗ್ಗೆ ಇತ್ತು. ಲಾವಣಿಗಳಲ್ಲಿ ಫಸ್ಟ್ ಪ್ರೈಸ್ ತಗೊಂಡಿದ್ದೀನಿ, ಭಕ್ತಿಗೀತೆಯಲ್ಲಿ ಫಸ್ಟ್ ಪ್ರೈಸ್ ತಗೊಂಡಿದ್ದೀನಿ, ವೀರಗಾಸಿ ಕುಣಿತದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗಿ ಬಂದಿದ್ದೀನಿ, ಬಿಲ್ಲಸ್ಪುರಕ್ಕೆ ಹೋಗಿ ಬಂದಿದ್ದೀನಿ. ಸೊ ಈ ತರ ಎಲ್ಲದರಲ್ಲೂ ಆಸಕ್ತಿಯನ್ನ ನಾನು ಹೊಂದಿದ್ದೆ.
ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ?
ಅಭ್ಯಾಸ ಪ್ರಾರಂಭದಲ್ಲಿ ತಂಡೇಕೆರೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕನೇ ಕ್ಲಾಸ್ ಮುಗಿದು ಐದನೇ ಕ್ಲಾಸ್ ಬಿದ್ದಾಗ ಐದನೇ ಕ್ಲಾಸು ಆರನೇ class Lakshmipuram J S S ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದು. ಅದಾದ ನಂತರ ಚಿನಕುರಳಿ ಸೆವೆಂತ್ ಪ್ರೌಢಶಾಲೆಯಲ್ಲಿ ಓದಿದ್ದು. ಎಂಟನೇ ಕ್ಲಾಸು ಹಿರಿಯ ಪ್ರೌಢಶಾಲೆಯಲ್ಲಿ ಓದಿದ್ದು. ಅದಾದ ಮೇಲೆ ಮ ಯಡಿಯೂರು ಸಂಸ್ಕೃತ ವೇದ ಆಗಮ ಜ್ಯೋತಿಷ್ಯ ಪಾಠಶಾಲೆಯಲ್ಲಿ ಜಾಯ್ನ್ ಆದೆ. ಸೊ ವಾರಕ್ಕೆ ಮೂರು ದಿನ ರಜೆ ಸಿಕ್ತಂತ ಶಾಲೆ ಸಂದರ್ಭದಲ್ಲಿ ಗೌತಮ ಪ್ರೌಢಶಾಲೆ ಅಂತಿತ್ತು. ಅಲ್ಲಿ ನೈನ್ತ್ಗೆ ಪಾಸಾಗಿ ಎಸ್ ಎಲ್ ಸಿ ಪಾಸ್ ಮಾಡಿ ಪಿ ಯು ಸಿಗೆ ಕಾಮರ್ಸ್ಗೆ ಸೇರ್ಕೊಂಡಿದ್ದೆ. ಸೊ ಆ ಲೌಕಿಕ ಶಿಕ್ಷಣ ನನಗೆ ಯಾಕೋ ಬರ್ತಾ ಬರ್ತಾ ಇಷ್ಟ ಆಗಲಿಲ್ಲ. ಆಮೇಲೆ ಆಧ್ಯಾತ್ಮಿಕದ ಶಿಕ್ಷಣಕ್ಕೆ, ಉನ್ನತ ಶಿಕ್ಷಣಕ್ಕಾಗಿ ಆ, ನಾನು ಯಡಿಯೂರಲ್ಲಿ ಮುಗಿಸಿ ಸಂಸ್ಕೃತ ಪಾಠಶಾಲೆ ಮೈಸೂರಿಗೆ ಬಂದೆ. ಅಲ್ಲಿ ಆಗಮ ಮೊದಲೇ ಪ್ರವರ ಪಾಸ್ ಆಗಿತ್ತು. ಐದನೇ ವರ್ಷದ ಆಗಮ ಪ್ರವೀಣಕ್ಕೆ ಸೇರ್ಕೊಂಡೆ. ವಿದ್ವತ್ತು ಶಕ್ತಿ ಅದ್ವೈತ ಮಧ್ಯಮಕ್ಕೆ ಸೇರ್ಕೊಂಡಿದ್ದೆ. ಹಾಗೆ ಜ್ಯೋತಿಷ್ಯ ಅಭ್ಯಾಸ ಆಗಿತ್ತು. ವೇದ ಮೂಲ ಅಭ್ಯಾಸ ಹರಪನಹಳ್ಳಿ ತಗ್ಗಿನ ಮಠದಲ್ಲಿ ಆಯ್ತು ನಂದು. ಆಮೇಲೆ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಸಂಸ್ಕೃತ ಎಂ ಎ ಪಾಸ್ ಆಯ್ತು. ವೇದ ಮೂಲ ಪಾಸ್ ಆಯ್ತು. ಜ್ಯೋತಿಷ್ಯ ಅಭ್ಯಾಸ ಆಗಿತ್ತು. ಆಗಮ ಐದು ವರ್ಷ ಆಗಿತ್ತು. ಅದ್ರ ಜೊತೆಗೆ ಆ ಒಡನಾಟದಲ್ಲಿ ನಾನು ಆ, ಈ ಹಿಮಾಲಯದ ಕಡೆ ನನ್ನ ಜೊ- ಒಡನಾಟ ಇತ್ತು. ಸೊ ಅಲ್ಲಿ ಆಗೋರಿಗಳು, ನಾಗಸಾಧುಗಳ ಜೊತೆಯಲ್ಲಿ ಒಂದಿಷ್ಟು ಆ, ಅಭ್ಯಾಸ ಮಾಡುವಂತ ಅವಕಾಶ ಸಿಕ್ತು. ನಂತರ ಆ, ಯೋಗದ ಬಗ್ಗೆ ಆಸಕ್ತಿ ಇತ್ತು. ವಿದ್ಯಾಭ್ಯಾಸ ಅನ್ನೋದು ಮುಗಿಯಲ್ಲ, ವಿದ್ಯಾಭ್ಯಾಸ ಅನ್ನೋದು ಕಲಿತಾನೆ ಹೋಗ್ತಾ ಇರ್ತೀವಿ. ಹಾಗಾಗಿ ನಾನು ವಿದ್ಯಾಭ್ಯಾಸದಲ್ಲಿ ಇನ್ನೂ ವಿದ್ಯಾರ್ಥಿಯಾಗೇ ಇದ್ದೀನಿ.
ಹಾಗಿದ್ರೆ ಈ ಶ್ರೀಮಠದಲ್ಲಿ ಪ್ರತಿನಿತ್ಯ ನಡೆಯುವಂತ ವಿಶೇಷತೆಗಳೇನು?
ನಮ್ಮಲ್ಲಿ ಪ್ರತಿನಿತ್ಯನೂ ವಿಶೇಷವಾಗಿ ಆ, ದೇವಸ್ಥಾನದಲ್ಲಿ ಮುನ್ನೂರು ವರ್ಷದ ಇರುವಂತ ಇತಿಹಾಸ ಇರುವಂತ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಅಭಿಷೇಕ ಮತ್ತು ಪೂಜಾ ಕೈಂಕರ್ಯಗಳು ನಡೀತವೆ. ಅದಾದ್ಮೇಲೆ ಗೋಪೂಜೆ ಆಗ್ತದೆ. ಅದಾದ್ಮೇಲೆ ಮಾಮೂಲಿ ನಿತ್ಯ ಬರೋರಿಗೆ ನಮ್ಮ ಸಂದರ್ಶನದಲ್ಲಿ ಅವರಿಗೆ ಅರಿವನ್ನು ಕೊಡುವಂಥದ್ದು, ಸಲಹೆಯನ್ನ ಕೊಡುವಂಥದ್ದು, ಬಹಳ ಡಿಪ್ರೆಸ್ ಇರ್ತಾರೆ ಅವರಿಗೆ ಮಾರ್ಗದರ್ಶನ ಮಾಡುವಂಥದ್ದು. ಮತ್ತು ಜೊತೆಗೆ ಯೋಗಾಭ್ಯಾಸದ ಯೋಗ ಕೇಂದ್ರ ಇದೆ, ಸಂಸ್ಕೃತ ಪಾಠಶಾಲೆ ಇದೆ, ವೇದ ಪಾಠಶಾಲೆ ಇದೆ, ಜ್ಯೋತಿಷ್ಯ ಪಾಠಶಾಲೆ ಇದೆ. ಪ್ರತಿ ಮಂಗಳವಾರ ಕಾವೇರಿ ಇದಕ್ಕೆ ಆ, ಪಾರ್ವತಿ ಫಲಪ್ರದಾಯಿನಿ ಪಾರ್ವತಿ ಅಂತ ಹೇಳಿ ಕೋವಿಡ್ ಸಂದರ್ಭದಲ್ಲಿ ತುಂಬಾ ಸಂಕಷ್ಟ ಇದ್ದಾಗ ನಲವತ್ತೆಂಟು ವಾರ ಅನುಷ್ಠಾನ ಮಾಡಿದ್ವಿ, ಕೋವಿಡ್ ನಿಲ್ಬೇಕು ಅಂತ, ವಿಶ್ವಕ್ಕೆ ಕಲ್ಯಾಣ ಆಗ್ಲಿ ಅಂತ. ಸೊ ಕೋವಿಡ್ ನಿಲ್ತು. ಆ ವ್ರತ ಹಾಗೆ ಪ್ರತಿ ಮಂಗಳವಾರ ಉಪವಾಸ ಮೌನ ಇದ್ದು ನಾಡಿಗೆ ಮತ್ತು ಸಮಾಜಕ್ಕೆ ನಮ್ಮ ನಂಬಿರೋ ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ ಈಗಲೂ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ಹುಣ್ಣಿಮೆಯಲ್ಲೂ ಕಾವೇರಿಗೆ ಹಾರತಿ. ದಕ್ಷಿಣ ಕರ್ನಾಟಕದಲ್ಲಿ, ಆ, ಉತ್ತರ ಪ್ರದೇಶ, ಉತ್ತರ ಕರ್ನಾ ಉತ್ತರ ಭಾರತದಲ್ಲಿ ಗಂಗಾರತಿ ನಡೆಯುವಂಥದ್ದು. ದಕ್ಷಿಣ ಕರ್ನಾಟಕದಲ್ಲಿ ನಾವು ಕಾವೇರಿಗೆ ಆರತಿ ಅಂತ ಪ್ರಾರಂಭಿಸಿದ ಮಠ ನಮ್ದು. ಈಗ ಮುಖ್ಯಮಂತ್ರಿಗಳು ಬಾಗ್ನ ಬಿಟ್ಟಿದ್ದಾರೆ, ಅಲ್ಲಿ ಮತ್ತೆ ನಾವು ಬಾಗ್ನ ನಾಳೆ ನಾಡ್ದು ಬಿಡಬೇಕು.
ಪ್ರತಿ ನಮ್ಮ ಮಠ ಒಂದೇ ಬಾಗಿನ ಬಿಟ್ಟುಕೊಂಡು ಬರ್ತಾ ಇರುವಂತ ವಾಡಿಕೆ ಕೃಷ್ಣರಾಜ ಸಾಗರದಲ್ಲಿ. ಕಾವೇರಿ ಹೆಸರಲ್ಲಿ ಇಷ್ಟು ವರ್ಷ ಆದ್ರೂ ಯಾರು ಒಂದು ಪ್ರಶಸ್ತಿಯನ್ನ ಘೋಷಣೆ ಮಾಡಿರ್ಲಿಲ್ಲ. ತಮಿಳುನಾಡವ್ರು ನೀರು ಕುಡಿತಾರೆ, ಕರ್ನಾಟಕದವರು ನೀರು ಕುಡಿತೀವಿ. ಆದ್ರೆ ಎಲ್ಲರ ಪರವಾಗಿ ನಾನು ಕಾವೇರಿ ಪ್ರಶಸ್ತಿ ಅಂತೇಳಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನ, ರಾಷ್ಟ್ರ ಮಟ್ಟದ ಸೇವೆ ಮಾಡಿರೋರಿಗೆ ಐವತ್ತು ಸಾವಿರ ನಗದು ಮತ್ತು ಪ್ರಶಸ್ತಿಯನ್ನ, ಅಭಿನಂದನೆಗಳನ್ನ ಮಾಡುವಂಥದ್ದು ಬಂದಿದೆ. ಅನೇಕ ಜನ ಸಾಲದ ಮರದ ತಿಮ್ಮಕ್ಕ ಆಗ್ಬೋದು, ಇಸ್ರೋ ಅಧ್ಯಕ್ಷ ಕಿರಣ್ ಕುಮಾರ್ ಆಗ್ಬೋದು, ಹಾಗೆ ರವಿಶಂಕರ್ ಗುರುಜಿ ಆಗ್ಬೋದು, ಪೇಜಾವರ ಶ್ರೀಗಳಾಗ್ಬೋದು, ಹಾಗೆ ಸೂಲ್ಗಿತಿ ನರಸಮ್ಮ ಆಗ್ಬೋದು, ಗಣಪತಿ ಸಚ್ಚಿದಾನಂದ ಆಶ್ರಮದವ್ರು ಆಗ್ಬೋದು, ಆಮೇಲೆ ಪುಟ್ಟಣ್ಣ ಪುಟ್ಟಣ್ಣಯ್ಯ ಆಗ್ಬೋದು ರೈತರ ಸಂಘದ ಅಧ್ಯಕ್ಷರು, ಹಾಗೆ ನಂಜೇಗೌಡರು ಆಗ್ಬೋದು, ಕಾವೇರಿ ನೀರಾವರಿ ತಜ್ಞರು ಆಗ್ಬೋದು, ತಿಮ್ಮೇಗೌಡರು ಆಗ್ಬೋದು ಫಸ್ಟ್ ಪ್ರಶಸ್ತಿ ಕೊಟ್ಟಿದ್ದು, ಆಮೇಲೆ ಲೋಕಾಯುಕ್ತರು ವೆಂಕಟಾಚಲ ಆಗ್ಬೋದು. ಈ ತರ ಅನೇಕ ಜನರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಈ ಮಠ ಅಮಾವಾಸ್ಯೆ ದಿನ ವಿಶೇಷ ಕಾರ್ಯಕ್ರಮಗಳಿರ್ತವೆ. ಹುಣ್ಣಿಮೆಯಲ್ಲಿ ಕಾವೇರಿ ಆರತಿ ಜೊತೆಗೆ ಆ ಕಾವೇರಿ ಆರತಿ ಆದ್ಮೇಲೆ ಒಂದು ಸತ್ಸಂಗ, ಸಂಗೀತ ಕಾರ್ಯಕ್ರಮ, ನಾವೇ ಎಲ್ಲರಿಗೂ ಕೈತುತ್ತನ್ನ ಕೊಟ್ಟು ನದಿ ತೀರದಲ್ಲಿ ಸಂಗೀತವನ್ನ ಕೇಳ್ತಾ ಪ್ರತಿಯೊಬ್ಬರು ಸಹ ಸಾಮೂಹಿಕ ಪಂಕ್ತಿಯನ್ನ ಪ್ರಸಾದ ಮಾಡುವಂತ ಒಂದು ಕಾರ್ಯಕ್ರಮ ಪ್ರತಿ ಹುಣ್ಣಿಮೆಲೂ ಆಗ್ತಾ ಇದೆ.
ಈಗಾಗಲೇ ನಿಮ್ಮ ಈ ಶ್ರೀಮಠದ ಶಾಖೆಗಳು ಎಷ್ಟಿವೆ ಸ್ವಾಮೀಜಿ?
ಈಗಾಗಲೇ ಬೇಬಿ ಮಠ ಅನ್ನೋದು ಮೂಲ ಮಠ, ಬೇಬಿ ಗ್ರಾಮ, ದುರ್ದುಂಡೇಶ್ವರ ಮಹಾಶಿವಯೋಗಿ ಮಠ ಅಂತ. ಅದಾದ್ಮೇಲೆ ಚಂದ್ರವನ ಅಂತೇಳಿ ಆಶ್ರಮ ಮಾಡಿದ್ವಿ. ಮೈಸೂರಲ್ಲಿ, ಬೆಂಗಳೂರಲ್ಲಿ ಒಂದು ಮನೆ, ಒಂದು ಆಶ್ರಮ ತರ ಮಾಡಿದ್ವಿ ಅಲ್ಲೂ. ಮುಂದೆ ಅಂಬಿಗರಲ್ಲಿ ಮೂರು ನದಿಗಳು ಕೂಡ್ತಾವಲ್ಲ, ಲಕ್ಷ್ಮಣ ತೀರ್ಥ, ಹೇಮಾವತಿ, ಕಾವೇರಿ, ಅಲ್ಲಿ ಜಾಗ ತಗೊಂಡಿದೀವಿ. ಅಲ್ಲಿ ಒಂದು ಆಶ್ರಮ, ಒಂದು ಟೆಂಪಲ್ ಕಟ್ಟುವಂತ ಸಾಧ್ಯತೆಗಳಿವೆ. ಇನ್ನು ಬೇರೆ ಬೇರೆ ಆಶ್ರಮಗಳನ್ನ ಮತ್ತು ಆಧ್ಯಾತ್ಮಿಕ ಕೇಂದ್ರಗಳನ್ನ ಮಾಡೋದ್ರಲ್ಲಿ ನಾವು ಆಗ್ತೀವಿ. ಅಂದ್ರೆ ಆ, ಆಧ್ಯಾತ್ಮಿಕ ಕೇಂದ್ರಗಳು ಏನಂತ ಅಂದ್ರೆ ಅದು ಜಾತಿ, ಮತ, ಪಂಥಗಳು ಮೀರಿ ನಿಲ್ಲುವಂಥದ್ದೇ ಆಧ್ಯಾತ್ಮಿಕ ಕೇಂದ್ರ. ಅರಿವನ್ನ ಕೊಡುವ ಕೇಂದ್ರಗಳು ಹೆಚ್ಚಾಗಬೇಕು. ಇವತ್ತು ಆಲ್ಕೋಹಾಲ್ ಕೇಂದ್ರಗಳು ಹೆಚ್ಚಾಗಿದ್ದಾವೆ, ಹಾಲು ಕುಡಿಯೋರು ಕಡಿಮೆ ಆಗಿದ್ದಾರೆ, ಆಲ್ಕೋಹಾಲ್ ಕುಡಿಯೋರು ಜಾಸ್ತಿ ಆಗಿದ್ದಾರೆ. ಲೌಕಿಕವಾಗಿ ಮಾತಾಡೋರು ಜಾಸ್ತಿ ಆಗಿದ್ದಾರೆ, ಆಧ್ಯಾತ್ಮಿಕವಾಗಿ ಮಾತಾಡೋರು ಕಡಿಮೆ ಆಗಿದ್ದಾರೆ. ಹೆಚ್ಚು ಹಾಲು ಕುಡಿಯೋರಾಗ್ಬೇಕು, ಹೆಚ್ಚು ಆಧ್ಯಾತ್ಮಿಕ ಸಂಘ ಮಾಡೋರಾಗ್ಬೇಕು. ಆವಾಗ ಈ ರಾಷ್ಟ್ರ ಉನ್ನತ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ.
ಇಷ್ಟು ಹೊತ್ತು ನಮ್ಮೊಟ್ಟಿಗೆ ಇದ್ದು ಈ ಶ್ರೀಮಠದ ವಿಶೇಷತೆಗಳು ಹಾಗೂ ಸ್ವಾಮೀಜಿಯವರು ನಡೆದ ಬಂದ ಹಾದಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಇದೇ ರೀತಿ ಹೊಸ ಹೊಸ ಸುದ್ದಿಯನ್ನು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಸದಾ.